ಬಾರೆ
ಹುಡುಗಾಟಿಕೆ ಬೇಡ.
ಬಾರೆ ಚಂದ್ರಾವಳಿ ನಿನ್ನನು ಕಾಣದೆ ಹಂಬಲಿಸುತ್ತಲಿದೆ ಎನ್ನವನ ಬಾರೆ.
ನೀನಿಲ್ಲಿ ಲಗ್ಗೆಗಿಟ್ಟವ ಮಾರಾಯ. ಹೆಣ್ಣು ಮಕ್ಕಳಿದ್ದಾರೆ, ಕರಿತೇನೆ ಈಗ.
ಕುಶಲದಿಂದೆನ್ನ ತೋಳಿನ ಕವಚವನಿಡಲು.
ನೀನಿಲ್ಲಿ
ಕುಶಲಾದಿನ್ನೆನ್ನ ತೋಳಿನ ಕವಚವ ನೀಡುವೆ, ಕುಶಲದು ಎನ್ನಯ ತೋಳ ಕವಚವ ನೀಡುವೆ.
ಯಾರು
ಈಗ ಮೊದಲು ಅವಳನ್ನು ನೋಡ್ಕೊಳ್ತೇನೆ, ಅವಳನ್ನು ಉಪಚಾರ ಮಾಡ್ತೇನೆ, ಆಗ ನೀನು ಹತ್ತು ಬರ್ತೇನೆ ಚಿನ್ನ.
ನೀವು ಕೊಟ್ಟ ಸೊಲುಗೆ ಹೆಚ್ಚಾಯ್ತು ಅವನಿಗೆ.
ನಾನೇನ್ ಮಾಡುದು? ಮೈ ಮುಟ್ಟಿದ್ರೆ ನಾನೆಂತ ಮಾಡುದು?
ಅವನಿಗೆ
ಎರಡೆರಡು ಬಾರಿಸ್ಬೇಕಿತ್ತು ಅವನಿಗೆ.
ಹೌದಾ?
ನನ್ನನ್ನು ಬಿಟ್ಟಿರ್ಲಿಕ್ಕೆ ಆಗುದಿಲ್ಲ ಗೊತ್ತಾ ಅವಳಿಗೆ. ಬರ್ತೇನೆ ಬರ್ತೇನೆ.
ಏನ ಮಾನ ಸತ್ತವನೇ, ಮರ್ಯಾದೆ ಸತ್ತವನೇ, ಹೆಣ್ಣು ಮಕ್ಕಳ ಮುಖ, ಹೆಣ್ಣು ಮಕ್ಕಳ ಮುಖ. ಕೃಷ್ಣ, ಭ್ರಷ್ಟ ಮಾತಾಡ್ತೀಯಲ್ಲ ನೀನು. ಛೀ, ಪೋಕ ಹೋಗಿಲ್ಲಿಂದ.
ಹಾ, ಹರಕೆ ತೀರ್ತಲ್ಲ, ಬರ್ತೀಯಾ? ಈಗಲಾದ್ರೂ ಬರ್ತೀಯಾ?
ಏನಲ್ಲ ಕೃಷ್ಣ, ಏನಲ್ಲ, ನಿನ್ನ ಮಾನಕ್ಕೆ ನಿಧಾನದಿ ಪೇಳಿದರೆ ನ್ಯಾಯ ಮಾತಾಡ್ತೀಯ ಅಲ್ವಾ ನೀನು? ಹೋಗಚ್ಚೆ, ಹೆಣ್ಣು ಮಕ್ಕಳ ಮುಖ ನೋಡಬಾರ್ದು ನೀನು. ಮತ್ತೆ
ಏನ ಬೇಸರ ಆಯ್ತೇನ?
ಅಲ್ಲವೇ, ನಾನು ಎಷ್ಟು ಬಾರಿ ಬಂದರೂ ಸಾಕಾಗುದಿಲ್ಲ, ಈಗ ಹೊಡಿತೀಯಲ್ಲ ನೀನು.
ಅಲ್ಲೋ ಮತ್ತೆ ಅವಳಿಗೆ ಬೇಸರ ಆಗ್ತದೆ ಎನ್ನುವ ಕಾರಣಕ್ಕಾಗಿ ಹೊಡೆದೆ. ನಿನಗೆ ಹೊಡೆದ್ರಿಂದ ನನಗೂ ಬೇಸರ ಆಯ್ತು.
ನೀನು ಬಾರ ಇಲ್ಲಿ,
ಏನು ಮಾಡ್ಲಿಕ್ಕಿಲ್ಲ. ಸಂಜೆ ಹೊತ್ತಿಗೆ ನಮ್ಮ ಮನೆ ಹತ್ರ ಬಾ, ನಿನಗೆ ಬೇಕಾದಷ್ಟು ಬೆಣ್ಣೆ ಮುದ್ದೆ ಕೊಡ್ತೇನೆ, ಆಯ್ತಾ? ಬೇಸರ ಮಾಡ್ಬೇಕು.
ಬಾರ ಇಲ್ಲಿ.
ಬಂದೆ.
ಮಾರಬಿದ ಮನದಿ ಗ್ರಹಿಸಿದ, ಮಾರಬಿದ ಮನದೊಳಗೆ ಗ್ರಹಿಸಿದ, ಮೀರಿದನೆ ಅಪಕೀರ್ತಿ ಬರುವುದೆನಗೆ,
ಹೌದು.
ಮೀರಿದನೆ ಅಪಕೀರ್ತಿ ಬರುವುದು. ಧಾರಿಣಿಯೋಳ್ ಅತಿ ಮೂರ್ಖನೀಕೆಯ ಗಂಡ ಕೇಳಿದರೆ, ಸೇರಗೊಡ ಎನ್ನಿಂದ ಘನ ಸಂಸಾರ ಕೆಡುವುದೆನುತ, ಎನ್ನಿಂದ ಘನ ಸಂಸಾರ ಕೆಡುವುದೆನುತ ಶ್ರೀ ಹರಿ ಮೆಲ್ಲನೆ ಜಾರಿ ಆಡಿದ ಲೀಲೆಯನು.
ಸರಿ, ಚಂದ್ರಾವಳಿಯ ಸೌಂದರ್ಯದ ಜೊತೆಗೆ ಅಹಂಕಾರವೂ ತುಂಬಿಕೊಂಡಿದೆ. ನಾನ್ಯಾರು ಏನು ಎನ್ನುವುದು ಅವಳಿಗೆ ಗೊತ್ತಿಲ್ಲ. ಏನು ಮಾಡಬೇಕಾಯ್ತೀಗ? ಹೆಣ್ಣೊಬ್ಬಳ ಮಾನ ಕಳೆಯುವುದು ಒಬ್ಬ ಗಂಡಿಗೆ ಬಹಳ ಕಷ್ಟದ ಕೆಲಸವೇನೂ ಅಲ್ಲ. ಸಾರ್ವಜನಿಕರು ಓಡಾಡುವಂತಹ ಪ್ರದೇಶದಲ್ಲಿ ಆ ಹೆಣ್ಣಿನ ಮೇಲೆ ಕೈ ಮಾಡಿದರೆ ಸಾಕು, ಬೆಟ್ಟೆತ್ತಿ ತೋರಿಸುವುದು, ಹೆಣ್ಣಿನ ಚಾರಿತ್ರ್ಯದ ಕುರಿತಾಗಿ ಆಕ್ಷೇಪ ಮಾಡುವುದು ಜನ ಅಲ್ವೇ? ನಾನು ಕೈ ಮಾಡಿದರೆ ಏನಾಗ್ತದೆ? ಪರ್ಯಾಯವಾಗಿ ಅವಳ ಗಂಡನಿಗೆ ಗೊತ್ತಾಗ್ತದೆ. ಮೊದಲೇ ಮೂರ್ಖನವನೊಬ್ಬ ಅವ ಗಂಡ, ಯಾರು? ಚಂದ್ರಾವಳಿಯ ಗಂಡ. ಇನ್ನು ಕೃಷ್ಣನ ಕಣ್ಣಿಗೆ ಚಂದ್ರಾವಳಿ ಕಾಣಸಿಕ್ಕಿದ್ದಾಳೆ ಅಂತ ಗೊತ್ತಾದರೆ ಸೇರಿಸಿಕೊಂಡಾನು, ಸೇರಿಸಲಿಲ್ಲ ಅಂತಾದ್ರೆ ಅದರಿಂದ ಆಗುವುದೇನು? ಒಂದು ಸಂಸಾರ ಹಾಳಾಗ್ತದೆ. ಈ ಪೂರ್ವದಲ್ಲೇ ನನಗೆ ಸಾಕಷ್ಟು ಹೆಸರು ಬಂದಿದೆ. ನವನಿತ ಚೋರನೆಂದೋ, ಸೀರೆ ಕಳ್ಳನೆಂದೋ, ನಾರಿ ಚೋರನೆಂದೋ ಯಾವುದೇ ಹೆಸರು ಬಂದರೂ ಅದನ್ನು ಜ್ಞಾನಿಗಳು ತಿಳ್ಕೊಂಡಿದ್ದಾರೆ. ಲೋಕಕ್ಕೆ ಧರ್ಮದ ಪಾಠವನ್ನು ಮಾಡಿದ್ದಾನೆ ಕೃಷ್ಣ ಎಂದು. ಕೃಷ್ಣನನ್ನು ಇಷ್ಟಪಡದೇ ಇದ್ದ ಹೆಣ್ಣನ್ನು ಕೃಷ್ಣ ತಾನಾಗಿ ಇಷ್ಟಪಟ್ಟು ಹೋದದ್ದಿಲ್ಲ. ಹಾಗಂತ ಮಾನದ ಪ್ರಜ್ಞೆಯನ್ನು ಮೂಡಿಸುವುದಕ್ಕಾಗಿ ಸೀರೆಯನ್ನು ಅಪಹರಿಸಿದ್ದು ಹೌದು. ಮಾತ್ರ ಅಲ್ಲ, ತನ್ನ ಮನೆಯ ಮಕ್ಕಳನ್ನು ವಂಚಿಸಿದಂಥ ಹೆಮ್ಮಕ್ಕಳಿಗೆ ತನ್ನ ಮನೆಯ ಮಕ್ಕಳಿಗೆ ಹಂಚಿಕೊಟ್ಟದವುದು ಹಾಲು ಬೆಣ್ಣೆಗಳನ್ನು. ಯಾವುದೇ ಸಂಸಾರವನ್ನು ಹಾಳು ಮಾಡಿದವನಲ್ಲ ಕೃಷ್ಣ. ಇನ್ನು ಮುಂದಕ್ಕೂ ಆ ಅಪವಾದ ಖಂಡಿತ ಸಲ್ಲದು. ಹಾಗಂತ ಅಹಂಕಾರದ ಮೊಟ್ಟೆಯಾದ ಚಂದ್ರಾವಳಿಗೆ ಪಾಠ ಕಲಿಸಬೇಕಲ್ಲ, ಏನು ಮಾಡಬೇಕು? ಸದ್ಯ ಇಲ್ಲಿಂದ ಜಾರುವುದೊಂದೇ ದಾರಿ. ಕಾಲ ಕಾಯೋಣ.
ಬರುವ ಬೂದಿ ವಿಜನ ಕಾಣುತ್ತ.
ನಮಿಸಿಕೊಂಡೆ, ಯಥಾಮತಿಯಾಗಿ ಉಪಚಾರ ಮಾಡಿದ್ದೇನೆ.
ಶ್ರೇಯೋಭಿರಸ್ತು, ಒಳ್ಳೇದಾಗಲಮ್ಮ. ಸಂತೋಷ.
ನಿಮ್ಮಲ್ಲಿ ಒಂದು ಮಾತು, ತಾವು ಯಾರು, ತಮ್ಮ ಹೆಸರೇನು, ಇಲ್ಲಿವರೆಗೆ ಯಾಕೆ ಬಂದಿದ್ದು ಎಲ್ಲ ಹೇಳ್ತೀರ ತಾವು?
ಹಾ ಹಾ, ನಾನೊಬ್ಬ ದೇಶವರಿ ಬ್ರಾಹ್ಮಣನಮ್ಮ, ಸಂಭಾವನೆಯನ್ನು ಕೊಟ್ಟರೆ ತಗೊಂಡು ಹೋಗುವಂತ ಬಂದೆ ನಂದ ಗೋಕುಲಕ್ಕೆ.
ಇಲ್ಲಿಂದ ಮುಂದೆ ಹೋಗ್ತೀರಿ? ಗೋಕುಲಕ್ಕೆ?
ಹೌದು.
ಹೌದಾ?
ಹಾ, ಯಾವುದು?
ನನಗೊಂದು ಉಪಕಾರ ಮಾಡ್ತೀರಾ? ಗೋಕುಲದಲ್ಲಿ ನನ್ನ ಅಕ್ಕ ರಾಧೆ ಇದ್ದಾಳೆ, ಅವಳ ಮನೆ ಪರಿಚಯ ಇದೆಯಾ?
ಹಾ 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 ಹಾ, ಗೊತ್ತುಂಟು.
ಅವಳ ಪರಿಚಯ ಇದೆಯಾ?
ಹಾ, ಕೇಳಿದ್ದೇನೆ.
ಹಾಗಾದ್ರೆ ನಿನ್ನ ತಂಗಿ ಚಂದ್ರಾವಳಿ ಬರುವುದಕ್ಕೆ ಹೇಳಿದ್ದಾಳೆ ಅಂತ ಹೇಳ್ತೀರಾ?
ಹಾ ಹಾ, ಇಷ್ಟು ಹೇಳಿದ್ರೆ ಸಾಕ?
ನಿಮಗೆ ಯೋಗ್ಯ ದ್ರವ್ಯ ಕೊಡ್ತೇನೆ, ಸರಿಯಾಗಿದ್ರೆ.
ಅಷ್ಟಾದ್ರೆ ನಾ ಹೇಳ್ತೇನೆ ಅದಕ್ಕೆ. ಆಯ್ತು.